ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ನಮ್ಮ ಭಾರತ ತಂಡ ನಾಲ್ಕನೇ ದಿನ ಟೆಸ್ಟ್ ಪಂದ್ಯ ಯಾವ ರೀತಿ ಆಡ್ತು ಮತ್ತು ನಮ್ಮ ಭಾರತ ತಂಡ ಮಾಡಿದಂಥ ದಾಖಲೆಗಳು ಏನು, ಭಾರತ ಗೆಲ್ಲೋ ಕಾಡುತ್ತೆ ಟೈಗಾಡುತ್ತೋ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡದೆ ಕೇಳೋಣ, ಶುರು ಮಾಡೋಣ. ನಮ್ಮ ಭಾರತ ತಂಡ ಗುರು ಬೆಂಕಿಯಾಗಿ ಬೌಲಿಂಗ್ ಮಾಡ್ತು ಅಂತ ಹೇಳಬೇಕು. ಸ್ಟಾರ್ಟಿಂಗು ಐವತ್ತೊಂದಕ್ಕೆ ಎರಡು ವಿಕೆಟ್ ಇತ್ತು ನಂತರ ಎಂಬತ್ತಕ್ಕೆ ಆರು ವಿಕೆಟ್ ಮಾಡಾಕ್ಬಿಡ್ತು. ಆ ರೀತಿ ಬೌಲಿಂಗ್ ಮಾಡಿದ್ರು ಸಿರಾಜ್ ಮಿಯಾ ಮತ್ತು ಬೂಮ್ರಾ ಅಂತ ಹೇಳಬೇಕು. ಬೂಮ್ರಾ ಅವರು ನೋಬಾಲ್ ಹಾಕ್ಲಿಲ್ಲ ಅಂತ ಅಂದಿದ್ರೆ ಇವತ್ತಲೇ ಆಲ್ಔಟ್ ಆಗೋರು ಆಸ್ಟ್ರೇಲಿಯಾ ತಂಡ ಅಂತ ಹೇಳ್ಬೇಕು. ಈಗ ನೂರ ಇಪ್ಪತ್ತೆಂಟಕ್ಕೆ ಎಂಟು ವಿಕೆಟ್ನ ಅಲ್ಲಿ ಒಂಬತ್ತು ವಿಕೆಟ್ನ ಕಳ್ಕೊಂಡಿದ್ದಾರೆ ಅಂತ ಹೇಳಬೇಕು. ನೇತನ್ ಲಯನ್ ಅವರು ಸಖತ್ತಾಗಿ ಆಡ್ತಿದ್ದಾರೆ, ನಲವತ್ತೊಂದು ರನ್ನ ಹೊಡೆದಾರೆ ಅಂತ ಹೇಳಬೇಕು. ಇವತ್ತು Team india ಆಕ್ಷನ್ ಯಾವ ರೀತಿಯಪ್ಪ ಅಂತಾರೆ, ಆಸ್ಟ್ರೇಲಿಯಾದವರು ಕೊಟ್ಟಂಥ ಏಟಿಗೆ ತಿರುಗೇಟು ಕೊಟ್ಟರು ಅಂತ ಹೇಳಬೇಕು. ಯಾಕಂದರೆ ಸ್ಯಾಮ್ ಅವರು ಮಾಡಿದಂಥ ರಿಯಾಕ್ಷನ್ ಬೂಮ್ರಾ ಅವರು ಮತ್ತೆ ಅವರಿಗೆ ಹೋಗು ಕೈ ಎತ್ತ ಪ್ರೇಕ್ಷಕರೆಲ್ಲ ಚಪ್ಪಾಳೆ ಕೂಗಿ ಕೂಗಿ ಅಂದಂಗೆ ಕೊಟ್ಟರು ಅಂತ ಹೇಳಬೇಕು. ಆ ರೀತಿ ಗುರು ಕರ್ಮ ಬಿಟ್ಟರು ಆರ್ ಸಿ ಇಂಡಿಯಾ ಪ್ಲೇಯರ್ಸ್ಗಳು ಬಿಡೋದಿಲ್ಲ ಅನ್ನಂಗೆ ಮಾಡಿದ್ರು ನಮ್ಮ ಭಾರತ ತಂಡ ಅಂತ ಹೇಳಬೇಕು. ಮತ್ತು ನಮ್ಮ ಭಾರತ ತಂಡ ಈ ಪಂದ್ಯ ಗೆಲ್ಲೋಕ್ಕಾಡುತ್ತಾ ಟೈಗಾಡುತ್ತಾ ಅದಾಯಿತು ಅಂತಂದರೆ ಗುರು ಭಾರತ ತಂಡಕ್ಕೆ ಗೆಲ್ಲೋ ಸಾಧ್ಯತೆ ಎಲ್ಲ ಇದೆ ಅಂತ ಹೇಳ್ಬೇಕು. ಯಾಕಂದರೆ ಒಂದು ದಿವಸದಲ್ಲಿ ಅಂದರೆ ತೊಂಬತ್ತು ಓವರಲ್ಲಿ ಮುನ್ನೂರು ರನ್ನ ಹೊಡೆಯೋದು ಕಷ್ಟ ಆಗೋದಿಲ್ಲ. ಆದರೆ ನಮ್ಮ ಭಾರತ ತಂಡದ ಬ್ಯಾಟಿಂಗ್ ನೆನಪು ಯಾವ ರೀತಿ ಇದೆ ಮತ್ತು ಬ್ಯಾಟ್ಸ್ಮನ್ಗಳು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ನಾಳೆ ಅನ್ನೋದು ಒಂದು ಕ್ರೂಷಲ್ ಆಗಿದೆ ಅಂತ ಹೇಳಬೇಕು. ಎಷ್ಟು ಬೇಗ ಔಟ್ ಮಾಡೋಕ್ಕಾಗುತ್ತೆ ನಾಳೆ ಅಷ್ಟು ಬೇಗ ಆಸ್ಟ್ರೇಲಿಯಾ ತಂಡನ ಔಟ್ ಮಾಡಬೇಕು. ಇನ್ನೇನು ಒಂದು ವಿಕೆಟ್ ಕಿತ್ತು ಅಂದರೆ ಆಲ್ಔಟ್ ಆಗ್ತಾರೆ. ನಾವು ಹಾಕೊಂಡಿರೋ ಪ್ರಕಾರ ನೂರೈವತ್ತು ನೂರ ಎಪ್ಪತ್ತಕ್ಕೆ ಆಲ್ಔಟ್ ಆಗ್ತಾರೆ, ಒಂದು ಇನ್ನೂರ ಎಪ್ಪತ್ತು ಟಾರ್ಗೆಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದು. ಆದರೆ ಅಲ್ಲಾಗಿದೆ ಬೇರೆ ಮುನ್ನೂರು ತನಕ ಮುನ್ನೂರೈವತ್ತು ಚಿಲ್ಲರೆ ಮತ್ತೆ ಹೋದ ಸ್ಕೋರ್ಗೆ ಹೋಗ್ತಿದೆ. ಯಾಕಂತಾರೆ ಮೊದಲು ಲೀಡಲ್ಲಿದ್ದರು ಆಸ್ಟ್ರೇಲಿಯಾ ತಂಡ, ಈಗ ಆ ಲೀಡ್ ಜೊತೆಗೆ ಈ ಲೀಡ್ ಸೇರಿಸ್ಕೊತು ಅಂತಂದರೆ ಮುನ್ನೂರೊಂದು ಆಡುತ್ತೆ ಅಂತ ಹೇಳಬೇಕು. ನಮ್ಮ ಭಾರತ ತಂಡ ಯಾವ ರೀತಿ ಪ್ರದರ್ಶನ ಕೊಟ್ಟಿದೆ ಅಂತ ನಿಮ್ಗನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಮತ್ತು ಇದೇ ರೀತಿ ಕ್ರಿಕೆಟು, ಯಾವುದೇ ರೀತಿ ಕಬಡ್ಡಿ, I P L sports ಯಾವುದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.